Hi all, ನಮಸ್ತೆ. Welcome to my new YouTube channel Kavya Dhanvi Gowda vlogs. ಇದು ನಮ್ಮ ಮೊದಲ ಯೂಟ್ಯೂಬ್ ಪಯಣ ಆಗಿರೋದ್ರಿಂದ ಈ ಪಯಣವನ್ನು ನಮ್ಮ ಒಂದು ಸಿಹಿ ಖಾದ್ಯದೊಂದಿಗೆ ಶುರು ಮಾಡೋಣ ಅಂತ ಸಿಹಿಯಾದ ಸಪಾದ ಭಕ್ಷ್ಯವನ್ನು ಪ್ರಿಪೇರ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ಸಪಾದ ಭಕ್ಷ್ಯಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು: 1 ಕಪ್ ರವೆ, 2 ಕಪ್ ಸಕ್ಕರೆ, ದ್ರಾಕ್ಷಿ ಗೋಡಂಬಿ, ಅರ್ಧ ಕಪ್ ತುಪ್ಪ, 1 ಕಪ್ ಹಾಲು, 1 ಬಾಳೆಹಣ್ಣು. ಈಗ ನಂತರ ಕಡಾಯಿ ಇಟ್ಕೊಬೇಕು. ಕಡಾಯಿ ಇಟ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಳ್ಬೇಕಾಗತ್ತೆ. ಮೊದಲಿಗೆ ಸ್ವಲ್ಪ ತುಪ್ಪ ಕಾದ ನಂತರ ಅದಕ್ಕೆ ಈ ಸಮಯದಲ್ಲಿ ಎತ್ತಿಟ್ಕೊಂಡಿರುವಂಥ ರವೆಯನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ರವೆ ಫ್ರೈ ಆದಂಥ ನಂತರದಲ್ಲಿ ಅದಕ್ಕೆ ಗೋಡಂಬಿ ಎತ್ತಿಟ್ಕೊಂಡಿರ್ತೀವಲ್ಲ, ಗೋಡಂಬಿನ ಕೂಡ ಹಾಕ್ಕೊಂಡು ಹೊಂಬಣ್ಣ ಬರೋವರೆಗೂ ರವೆ ಮತ್ತು ಗೋಡಂಬಿಯನ್ನು ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಗೋಡಂಬಿ ರವೆ ಫ್ರೈ ಆದ ನಂತರ ಈಗ 2 ಕಪ್ ಸಕ್ಕರೆ ಇದೆಯಲ್ಲ, ಈ ಟೈಮ್ನಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಸಕ್ಕರೆ ಸ್ವಲ್ಪ ನೀರು ಬಿಡೋ ಕಾರಣದಿಂದ ಇದರಲ್ಲೇ ಫ್ರೈ ಆಗ್ತಾ ರವೆ ಕೂಡ ಮೃದುವಾಗುತ್ತೆ. ರವೆ ಮೃದುವಾದ ಮೇಲೆ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ 1 ಕಪ್ಪು ಬಾಳೆಹಣ್ಣನ್ನು ಕೂಡ ನಾವು ಈ ಸಮಯದಲ್ಲಿ ಆ್ಯಡ್ ಮಾಡ್ಕೊಳ್ಬೇಕು. ಈ ಸಮಯದಲ್ಲಿ ಹೆಚ್ಚಿಟ್ಕೊಂಡಿರುವಂಥ ಬಾಳೆಹಣ್ಣನ್ನು ಕೂಡ ನಾವು ಇದಕ್ಕೆ ಆ್ಯಡ್ ಮಾಡ್ಕೊಳ್ಬೇಕಾಗತ್ತೆ. ಬಾಳೆಹಣ್ಣನ್ನು ಆ್ಯಡ್ ಮಾಡಿಕೊಂಡಾಗ ಬಾಳೆಹಣ್ಣಿನಲ್ಲಿರುವಂತಹ ಹಸಿ ವಾಸನೆ, ಹಸಿ ಹಣ್ಣಿನ ಸ್ಮೆಲ್ ಏನಾಗುತ್ತೆ, ಈ ತುಪ್ಪದ ರವೆಯೊಂದಿಗೆ ಹುರಿಯೋದ್ರಿಂದ ಸ್ವಲ್ಪ ಹೋಗುತ್ತೆ. ನಂತರ ಇದಕ್ಕೆ ತೆಗೆದಿಟ್ಕೊಂಡಿರುವಂಥ 2 ಕಪ್ ಸಕ್ಕರೆ ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ಸಕ್ಕರೆ ಆ್ಯಡ್ ಮಾಡಿಕೊಂಡಾಗ ನೀರು ಬಿಟ್ಕೊಳ್ಳುತ್ತೆ. ಸಕ್ಕರೆಯಲ್ಲಿ ನೀರಿನ ಅಂಶ ಇರೋದ್ರಿಂದ ಸ್ವಲ್ಪ ಅದು ನೀರು ಬಿಟ್ಕೊಂಡು ರವೆಯನ್ನು ಮೃದುವಾಗಿಸುತ್ತೆ. ಈಗ ಇದರಲ್ಲಿ ಸ್ವಲ್ಪ ರವೆ ಬೆಂದ ನಂತರ 2 ಕಪ್ ಬಿಸಿ ನೀರನ್ನು ಹಾಕಿ, ಮೊದಲೇ ಕಾಯಿಸಿಟ್ಕೊಂಡಿರಬೇಕು. ಬಿಸಿ ನೀರನ್ನು ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಗಂಟಿಲ್ದಂತೆ ತಳ ಬಿಡುವವರೆಗೂ ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ನಂತರ ದ್ರಾಕ್ಷಿಯನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕು. ದ್ರಾಕ್ಷಿಯನ್ನು ಆ್ಯಡ್ ಮಾಡ್ಕೊಂಡಿದ ತಕ್ಷಣ ಸ್ವಲ್ಪ ಒಂದು 5 ಮಿನಿಟ್ಸ್ ಲಿಡ್ನ ಕ್ಲೋಸ್ ಮಾಡಿ ಅದನ್ನು ಬಿಡಬೇಕು. ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ನಂತರ ಇದನ್ನು ಸ್ವಲ್ಪ ಉಳಿದಿರುವಂತಹ ತುಪ್ಪನ ಆ್ಯಡ್ ಮಾಡಿಕೊಂಡು ತಳ ಬಿಡೋವರೆಗೂ ಫ್ರೈ ಮಾಡಿಕೊಂಡ್ರೆ ಸಪಾದ ಭಕ್ಷ್ಯ ready. Thank you for watching.